ಸಾಧನಾ ಸಮಾವೇಶ ಹಳೆ ರೇಡಿಯೋ ಇದ್ದಂತೆ, ಅದೇ ಗಾನ ಬಜಾನ ಮಾಡ್ತಾ ಇದ್ದಾರೆ. ನಾಡಿನ ಜನರ ಸಂಕಷ್ಟಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ನೀಡ್ತಾ ಇಲ್ಲ. ಏನು ಕಡಿದು ಹಾಕ್ತಾರೆ ಅಂತ ಸಾಧನಾ ಸಮಾವೇಶ ಮಾಡುತ್ತಿದ್ದಾರೆ ಎಂದು ಮಾಜಿ ಸಚಿವ ಶ್ರೀರಾಮುಲು ಪ್ರಶ್ನೆ ಮಾಡಿದರು. hubaliಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಮಾವೇಶದ ನಂತರ ಸಿಎಂ ಕುರ್ಚಿ ಗಟ್ಟಿಯಾಗಿರಲಿಲ್ಲ. ಕುರ್ಚಿ ಅಲ್ಲಾಡುವ ಸಂದರ್ಭದಲ್ಲಿ ಈ ರೀತಿ ಸಮಾವೇಶ ಮಾಡುತ್ತಿದ್ದಾರೆ. ಸಿಎಂ ಭಾಷಣ ಸುಳ್ಳುಗಳಿಂದ ಕೂಡಿತ್ತು. ಜಾಹೀರಾತು ಮೂಲಕ ಜಾತ್ರೆ ಮಾಡುತ್ತಿದ್ದಾರೆ. ಶಾಲಾ ಕೊಠಡಿ ನಿರ್ಮಾಣಕ್ಕೆ ಕೂಡ ಅನುದಾನ ನೀಡಿಲ್ಲ. ಬೆಂಗಳೂರು ಮುಳುಗಿ ಹೋಗ್ತಾ ಇದೆ. ಬೆಂಗಳೂರಿನಲ್ಲಿ ಜನರು ಸಾಯ್ತಾ ಇದ್ದಾರೆ. ಯಾವ ಮಂತ್ರಿ ಕೂಡ ಅತ್ತ ಕಡೆ ಗಮನ ಹರಿಸುತ್ತಿಲ್ಲ. ಹಣ ವಸೂಲಿ ಮಾಡುವುದರಲ್ಲಿ ಈ ಸರ್ಕಾರ ನಿಪುಣವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ರಾಹುಲ್ ಗಾಂಧಿ ಹೇಳಿದ್ದನ್ನ ನಾವು ಕಿವಿಯಲ್ಲಿ ಹೂವಿಟ್ಟು ಕೇಳಬೇಕಾಗಿದೆ. ವಾಲ್ಮೀಕಿ ನಿಗಮದ ಹಗರಣದ ಹಣ ಇನ್ನೂ ತುಂಬಿಲ್ಲ. ಇದೀಗ ಹಗರಣದ ಹಣ ಕಟ್ಟಿಸು, ನಿನಗೆ ಮತ್ತೆ ಮಂತ್ರಿ ಮಾಡುತ್ತೇವೆ ಅಂತ ನಾಗೇಂದ್ರಗೆ ಸಿಎಂ ಹೇಳಿದ್ದಾರಂತೆ. ಗೃಹಲಕ್ಷ್ಮಿ ಹಣ ಸರಿಯಾದ ಸಮಯಕ್ಕೆ ಕೊಡ್ತಾ ಇಲ್ಲ. ಜಿಲ್ಲಾ ಪಂಚಾಯತ್ ಚುನಾವಣೆ ಬಂದ್ರೆ ಸಾಕು ಅಂತ ಕಾಯ್ತಾ ಇದ್ದಾರೆ. ಆ ಹಣ ಬರಬೇಕಾದ್ರೆ ಚುನಾವಣೆ ಬರುವವರೆಗೂ ಕಾಯಬೇಕಾಗುತ್ತದೆ ಎಂದರು.
ತಕ್ಷಣ ನಾವು ಅವ್ನು ಮಂತ್ರಿ ಮಾಡ್ತೀನಿ ಅಂತ ಕಮಿಟ್ಮೆಂಟ್ ಕೊಟ್ಟಿರೋ ಕಾರಣ ಅವ್ನು ಕಲೆಕ್ಷನ್ ಮಾಡಕ್ ಕುಂತಾನ. ಪರಿಸ್ಥಿತಿ ಈ ರೀತಿ ಇದ್ದಂತ ಟೈಮಲ್ಲಿ ಇವತ್ತು 45,000 ಕೋಟಿ ರೂಪಾಯಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಜನರದ ಹಣವನ್ನು ಏನು ಇವತ್ತು 70 ಆಕ್ಟ್ 70 ಕಾಲಂದಲ್ಲಿ, ಅದೇ ರೀತಿಯಲ್ಲಿ ಸಿ ಆಕ್ಟ್ ಸಿ ಅಲ್ಲಿ ಕೂಡ ಎಲ್ಲಿ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣವನ್ನು ಬೇರೆ ಕಡೆ ಡೈವರ್ಟ್ ಮಾಡಂತ ಅವಕಾಶ ಇಲ್ಲ ಕಾನೂನಲ್ಲಿ.
STPS sir, STPS.
STP ಮತ್ತು STP TSP amount, ಅದು ಆ STP TSP amount ಅಲ್ಲಿ ಅದು 70 ಕಾಲಮ್ ಅಂತೇಳಿ ಒಂದು ಕಾನೂನು ಬರ್ತದೆ, ಆಕ್ಟ್ ಬರ್ತದೆ. ಆಕ್ಟ್ ಅಲ್ಲಿ ಕೂಡ ಎಲ್ಲಿ ಅವಕಾಶ ಇಲ್ಲ. ಆ ಆಕ್ಟ್ ಅಲ್ಲಿ ಅವಕಾಶ ಇಲ್ಲಿದ್ರು ಕೂಡ ಸುಮಾರಾಗಿ 45,000 ಕೋಟಿ ರೂಪಾಯಿ ಹಣವನ್ನು ಬೇರೆ ಕಡೆ ಡೈವರ್ಟ್ ಮಾಡಿದ್ರೆ ಅಂತ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮಕ್ಕಳಿಗೆ ಇವತ್ತು ಸ್ಕಾಲರ್ಶಿಪ್ ಇಲ್ಲ, ಪ್ರೋತ್ಸಾಹಧನ ಇಲ್ಲ, ಬೋರ್ಡ್ ತಂದ ಯೋಜನೆ ಇಲ್ಲ, ಇವತ್ತು ಗಂಗಾ ಕಲ್ಯಾಣ ಬೋರ್ವೆಲ್ಗಳಿಲ್ಲ, ಇವತ್ತು ಮಹೇಶ್ ತೆಂಗಿನಕಾಯಿ ಪರಿಸ್ಥಿತಿಗಳು. ನಾವಿದ್ದಂತ ಟೈಮಲ್ಲಿ ಒಬ್ಬ ವಿಧಾನಸಭಾ ಕ್ಷೇತ್ರ 30 ಬೋರ್ಗಳು ಕೊಡ್ತಿದ್ವಿ, ಇವತ್ತು 2 ಬೋರ್ಗಳು. ನಮ್ಮ ನಾಚಿಕೆಡಿನ ಸಂಗತಿ. ಮಕ್ಕಳೆಲ್ಲರೂ ಉನ್ನತ ಶಿಕ್ಷಣಕ್ಕೆ ಹೋಗ್ಬೇಕಂದ್ರೆ ಪ್ರೋತ್ಸಾಹಧನ ಸಿಗ್ತಾ ಇಲ್ಲ. ಇವತ್ತು ನಾಚಿಕೆಡಿನ ಸಂಗತಿ. ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ, ಇವರು ಯೋಗ್ಯತೆಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರ. ಮಕ್ಕಳಿಗೆ ಸರಿಯಾದಂತ ಊಟ ಕೊಡ್ತಾ ಇಲ್ಲ, ಪಠ್ಯ ಪುಸ್ತಕ ಕೊಡ್ತಾ ಇಲ್ಲ, ಪುಸ್ತಕ ಬೂಟು ಸಾಕ್ಸ್ ಕೊಡ್ತಾ ಇಲ್ಲ ಇವರು. ಇಂಥ ಪರಿಸ್ಥಿತಿಯಲ್ಲಿ ಹಿಂದುಳಿದಂತಹ ಜಾತಿಗಳ ಬಗ್ಗೆ ಅವ್ರ ನಾಯಕರಾದಂತ ರಾಹುಲ್ ಗಾಂಧಿ ಅವ್ರು ಹೇಳ್ತಾರ, ನಾವು ಕೇಳಬೇಕು ಅಂತವ್ರು ಹೇಳ್ಕೊಂಡು. ಇವತ್ತು ನಾವೆಲ್ಲ ನೋಡಿದಂತ ಟೈಮಲ್ಲಿ ಇವತ್ತು ಒಂದು ಕಡೆ ಅವ್ರು ಹೇಳ್ತಾ ಇದ್ರು, ಏನ್ ಹೇಳ್ತಾ ಇದ್ರು, ನಾವು ಈ ಗೃಹಲಕ್ಷ್ಮಿ ಏನು ಇವತ್ತು ಆ ಗೃಹಲಕ್ಷ್ಮಿ ತಿಂಗಳಿಗೆ 2,000 ರೂಪಾಯಿ ಕೊಡ್ತಾರೆ ನೋಡಿ, ಆ 2,000 ರೂಪಾಯಿ ಕೊಡ್ತೀವಿ ಅಂತೇಳಿ ಆ ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಅಂತೇಳಿ 2,000 ರೂಪಾಯಿ ಕೊಟ್ಟು ಕೊಡೋದು ಕಲಿಸಿದ್ರು. ಆ ಕಲಿಸಿದ ನಂತರ ಅವ್ರು ಏನು ಸರಿಯಾದಂತ ಸಮಯಗಳು ಕೊಡ್ತಾ ಇಲ್ಲ.
ಮತ್ತೆ ಏನೋ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಘೋಷಣೆ ಆಗ್ತದೆ ಅಂದ್ರೆಗಿನ ಅದನ್ನ ಹಾಕಬೇಕಂತ ಕಾಯ್ತಾ ಇದಾರೆ ಅವರು. ಅಂದ್ರೆ ಪರಿಸ್ಥಿತಿ ನೋಡ್ರಿ, ಚುನಾವಣೆಗಳು ಬಂದ್ರೆ ಸಾಕು ಅದನ್ನ ಹಾಕೋದು ಗೆಲ್ಲಿಯೋದು. ಏನಂತ ಹೇಳಿದ್ರೆ ನೀವು ಜಮಾ ಮಾಡ್ಕೊಂತ ಹೋಗ್ರಿ, ನಾವು ಎಲೆಕ್ಷನ್ ಟೈಮಲ್ಲಿ ಬಂದಂತ ನೀವು ಕಾಂಗ್ರೆಸ್ ವೋಟ್ ಹಾಕಂತ ಕೇಳ್ತೀವಿ, ಯಾಕಂದ್ರೆ 2-2 ಸಾವಿರ ರೂಪಾಯಿ ಕೊಟ್ಟಿವಲ್ಲ ಅಂತೇಳಿ ಹೇಳ್ತಾರ. ಆ ಹೇಳೋದ್ರ ಜೊತೆಲಿ ಆತ ಉಪಮುಖ್ಯಮಂತ್ರಿಗಳಂತ DK Shivakumar ಹೇಳ್ತಾ ಇದ್ರು, ಗೃಹಲಕ್ಷ್ಮಿ ಹಣ ನಾವು ಪ್ರತಿ ತಿಂಗಳು ಕೊಡುವಂತ ಅಮೌಂಟ್ ಕೊಟ್ಟಿಲ್ಲಪ್ಪ ಅಂತ ಹೇಳಿದ್ರೆ ನಾವೇನು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ. ಹೆಂಗ್ ಕಲೆಕ್ಷನ್ ಆಗುತ್ತೇನೋ, ಹೆಂಗ ಟ್ಯಾಕ್ಸ್ ಬರುತ್ತೇನೋ ಹಂಗಂಗ ರೊಕ್ಕ ಕಟ್ತೀವಂತಲ್ಲ. ಅದು ಆ ಮಾತು ಬೊಗಳಬೇಕಾಯ್ತಲ್ಲ ಅವರು. ಅವ ಹೇಳಕ್ಕೆ ಅವ್ನ್ ರೆಡಿ ಇಲ್ಲ. ಇವಾಗ ಹೇಳ್ತಾನ ಪ್ರತಿ ತಿಂಗಳ ಬಂದಿದ್ದಂತ ಅಮೌಂಟ್ ನೀವು ಹೆಂಗ್ ಹೆಂಗ್ ಕಟ್ತೀರೋ ಹಂಗಂಗ್ ಕೊಡ್ತೀನಿ ಅಂತ ಹೇಳಿ ಮೊನ್ನೆ ಹೇಳಿಕೆ ಅಲ್ಲಿ ಕೊಡ್ತಾನ. ಅದೇ ರೀತಿಯಲ್ಲಿ ಇವತ್ತು ಎಲ್ಲ ವಿಚಾರಗಳಲ್ಲಿ ಒಂದು ಅವ್ರು ಮಾತಾಡುವಂತ ಟೈಮಲ್ಲಿ ನರೇಂದ್ರ ಮೋದಿಜಿಯವರು ಇವತ್ತು
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಯಾಕೆ ಅಂತೀರಾ? ಲಕ್ಷ ಲಕ್ಷ ಬೆಲೆ ಬಾಳುವ ಫರ್ನಿಚರ್ ಮೇಲೆ 75%ರಷ್ಟು ಡಿಸ್ಕೌಂಟ್ ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಿದ ಫರ್ನಿಚರ್ ಮೇಳದಲ್ಲಿ ಲಭ್ಯ. ಒಳ್ಳೆ ಗುಣಮಟ್ಟದ ಫರ್ನಿಚರ್, ಸೋಫಾ, ಮಂಚ, ಅಲಮಾರಿ ವಸ್ತುಗಳು ಅರ್ಧ ಬೆಲೆಯಲ್ಲಿ ನಿಮ್ಮ ಕಲಬುರಗಿ ನಗರದಲ್ಲಿ. ನಮ್ಮಲ್ಲಿ 0% ಇಂಟ್ರೆಸ್ಟ್ನಲ್ಲಿ ಬಜಾಜ್ ಫೈನಾನ್ಸ್ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. ಈ ಆಫರ್ ಜೂನ್ 4ರವರೆಗೆ ಮಾತ್ರ. ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೇ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, ಕಲಬುರಗಿ. ಸಮಯ ಬೆಳಗ್ಗೆ 10ರಿಂದ ರಾತ್ರಿ 9 ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9767657208.